ಈ ಮೂರು ಮೂರು ಅಕ್ಷರವನ್ನು ಕೂಡಿಸಿ ಇದು ವೆಬ್ ಆಗುತ್ತೆ ಅಲ್ವಾ? ಸೊ ಇಲ್ಲಿ ನಮಗೆ ಇದು ಆಲ್ರೆಡಿ ಗೊತ್ತಿದ್ರೆ, ನಾವು ಈ ತರ ಪ್ರಾಕ್ಟೀಸ್ ಮಾಡಿ ನಮಗೆ ಆಲ್ರೆಡಿ ಇದು ಕಾಂಬಿನೇಷನ್ ಗೊತ್ತಿದ್ರೆ ನಮಗೆ ಡಬ್ಲ್ಯೂ ಇ ಬಿ ಬಂದ ತಕ್ಷಣ ವ ಎಬ್ ವೆಬ್ ಅಂತ ಹೇಳ್ಬೋದು. ಆಮೇಲೆ ಇದೆಲ್ಲಿ ಬರುತ್ತೆ? ಇ ಸಿ ಎಲ್ ಬರುತ್ತೆ, ಟೆಕ್, ಟೆಕ್ನಾಲಜಿ. ಓಕೆ, ಟೆಕ್ ಅಂತ ಬಂದಾಗ ಇಲ್ಲಿ ಟ ಎಕ್, ಟೆಕ್. ಆಮೇಲೆ ಇದು ಎಲ್ಲಿ ಬರುತ್ತೆ? ಇ ಜಿ ಎಲ್ ಬರುತ್ತೆ, ಲೆಗ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಲೆಗ್, ಲೆಗ್ ಅಲ್ಲಿ ನೋಡಿ ನಿಮಗೆ ಇ ಜಿ ಇದೆ. ಇದು ನಮಗೆ ಮೊದಲೇ ಎಗ್ ಅಂತ ಗೊತ್ತಿದ್ರೆ ಇದಕ್ಕೆ ಇಲ್ ಹಾಕೊಂಡ್ರಾಯ್ತು. ಇಲ್ ಪ್ಲಸ್ ಎಗ್ ಏನಾಗುತ್ತೆ? ಲೆಗ್. ಓಕೆ, ಸೊ ಈ ತರ ನಮಗೆ ಓದ್ಲಿಕ್ಕೆ ಅನುಕೂಲ ಆಗುತ್ತೆ. ಹಿಂಗ್ ಓದಿದ್ರೆ ಮಾತ್ರ ನಿಮ್ಗೆ ಇಂಗ್ಲಿಷ್ ಅನ್ನು ಈಸಿಯಾಗಿ ಕಲಿಬಹುದು ಬೇಸಿಕ್ ಲೆವೆಲ್. ಓಕೆ, ಹಾಗಾಗಿ ಈ ತರ ಕಾಂಬಿನೇಷನ್, ಅಕ್ಷರಗಳ ಕಾಂಬಿನೇಷನ್ ಗೊತ್ತಿರಬೇಕು. ಅಕ್ಷರಗಳ ಕಾಂಬಿನೇಷನ್ ಹೆಂಗಾಗುತ್ತೆ ಅಂದ್ರೆ ಒಂದು ಸ್ವರ ಇರಬೇಕು, ಒಂದು ವ್ಯಂಜನ ಇರಬೇಕು. ಸೊ ಇದು E, I mean A A A sound ಏನಿದೆ ಅದು ಸ್ವರ, ಪಕ್ಕದಲ್ಲಿರೋದು ವ್ಯಂಜನ. ಓಕೆ, ನೆಕ್ಸ್ಟ್ ನೋಡಿ ಹಾಗೆ ಎ ಎ ಎ ಹ್ಮ್, ಇದಕ್ಕೆ ನಾವು ಎ ಹಾಕೋಬೇಕು, ಇದು ಹ್ಮ್, ಇವೆರಡನ್ನು ಕೂಡಿಸಿದಾಗ ಏನಾಗುತ್ತೆ? ಎಂ ಎಂ. ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ಯಾರು ಯಾರೋ ಸೌಂಡ್ ಬರ್ತಾ ಇದೆ, ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಹ್ಮ್, thank you. M, ಇದು ಎ, ಇದು ಹ್ಮ್, ಎನ್, ಇದು ಎ, ಇದು ಪ, ಅಪ್, ಇದು ಎ, ಇದು ಕ್ವ, ಅಕ್ವ, ಅಕ್ವ, ಇದು ಕ್ವ ಅಂತಾನೆ ತಗೊಳ್ಳಿ. ಕ್ಯೂ ಯು ಯು ಹಾಕೋಬಹುದು ಅಥವಾ ಹಾಗೆ ಇದ್ರೂ ಪರವಾಗಿಲ್ಲ. ಎ ರ್ ಎರ್, ಎ ಸ್ ಎಸ್, ಎ ಟ್ ಅಟ್, ಎ ವ್ ಎವ್, ಎ ವ್ ಎವ್. ಓಕೆ, ಹಾಗೆ ಹಾ ಇಲ್ಲೇನಿದೆ ಇಲ್ಲಿ ನೋಡಿ, E W. So E W ಬಂದಾಗ ನಾನು ಹೇಳಿದೆ ನಿಮಗೆ ಒಂದು ಯು ಅಂತ ಬರುತ್ತೆ ಅಥವಾ ಉ ಅಂತ ಬರುತ್ತೆ. ಇದ್ರ ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ. ಓಕೆ, ಇ ಡಬ್ಲ್ಯೂ ಬಂದಾಗ ಅದನ್ನ ಉ ಅಂತ ಹೇಳ್ಬೇಕು. ಇಲ್ಲಿ E. So E X, E X ಏನಾಗುತ್ತೆ? A X, A A S. Okay, so ಈ ಶಬ್ದಗಳನ್ನ ನೀವೇ ಹೇಳಿ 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 ಅಭ್ಯಾಸ ಮಾಡ್ಕೋಬೇಕು. ಫಸ್ಟ್ ಈ ಕನ್ನಡದಲ್ಲಿ ಬರೆಯೋದಾದ್ರೆ ಬರ್ಕೊಳ್ಳಿ ಸೈಡಿಗೆ ಎಂ ಎಂ ಅಂತ. ಬರೀದೇ ಇದ್ರೆ ಇನ್ನೂ ಒಳ್ಳೇದು, ಯಾಕೆಂದ್ರೆ ಅದು ನಿಮಗೆ ಉಚ್ಚಾರಣೆ ಮಾಡ್ಲಿಕ್ಕೆ ಕರೆಕ್ಟ್ ಆಗಿ ಬರುತ್ತೆ. ಬರ್ಕೊಂಡ್ರು ಒಳ್ಳೇದೇ, ಬರ್ಕೊಂಡ ನಂತರ ನಿಮಗೆ ಬರೀದೇನೆ ಕನ್ನಡದಲ್ಲಿ, I mean ಕನ್ನಡದಲ್ಲಿ ಬರ್ಕೊಳ್ಳಿ ಅಂತ ಹೇಳ್ತಾ ಇರೋದು ಸೈಡಿಗೆ ಇದೆ ಎಂ ಎನ್ ಆ ತರ ಬರ್ಕೊಳ್ಳಿ. ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡಿ ಮಾಡ್ಬೇಕಾದ್ರೆ ಬರಿಬಾರ್ದು ಅದನ್ನ. ಪ್ರತಿ ಸಲ ಕನ್ನಡದಲ್ಲೇ ಬರಿಬಾರ್ದು, ಬರೀ ಇಂಗ್ಲಿಷ್ ಅಲ್ಲೇ ನಾವು ಅದನ್ನ ಹೇಳಲಿಕ್ಕೆ ಟ್ರೈ ಮಾಡ್ತಾ ಇರ್ಬೇಕು. ನಮಗೆ ಗೊತ್ತಾಗ್ತಾ ಇಲ್ಲ, ಕಷ್ಟ ಅಂತ ಅನ್ಸಿದಾಗ ಮಾತ್ರ ಅದನ್ನ ಕನ್ನಡಕ್ಕೆ ಕನ್ವರ್ಟ್ ಮಾಡ್ಕೋಬೇಕು.
E Y E Y ಹೆಂಗೆ sir?
okay, ಏನಪ್ಪಾ
E Y E Y sir, E Y
ಯಾವುದು?
E Y sir ಯಾವ್ದು sir?
You You ಬರಲ್ವಲ್ಲಪ್ಪ, you vowel ಅಲ್ವಾ?
E Y sir, E Y E Y.
E Y ಇದೆಯಲ್ಲ,
ಹಾಂ sir, E sir.
E Y A I E Y A ಅಂತ ಬರುತ್ತೆ. ಕೆಲವು ಸಲ ಇ ವೈ ಇ ಅಂತ ಬರುತ್ತೆ. ಈ ಫಸ್ಟ್ ಎ ಅಂತ ತಗೊಳ್ಳಿ ಸಾಕು, ಎ I. Okay, ಇದನ್ನ ಪ್ರಾಕ್ಟೀಸ್ ಮಾಡಬೇಕು.
Thank you sir.
ದಯವಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡಿ. ಸುಮ್ಮನೆ ಪ್ರಾಕ್ಟೀಸ್ ಮಾಡದೇ ಇದ್ರೆ ಏನು ಬರೋದಿಲ್ಲ, ಸುಮ್ಮನೆ ನೋಡೋದ್ರಿಂದ ಏನು ಇಲ್ಲ. You have to practice. ಅದಕ್ಕೆ ನಾನು ನೀವು ಪ್ರಾಕ್ಟೀಸ್ ಮಾಡಿ, ನೀವು ಆಡಿಯೋ ಹಾಕಿ ಅಂತ ಹೇಳೋದು. ಆಡಿಯೋ ಹಾಕಿದಾಗ ಪ್ರತಿಯೊಬ್ಬರು ನೀವೇ ನಿಮಗೆ ಹೆಂಗ್ ಹೇಳಕ್ ಆಗ್ತದೆ ಅಂತ ನನಗೆ ಗೊತ್ತಾಗುತ್ತೆ. ಈಗ ಕ್ಲಾಸಲ್ಲಿ ಎಲ್ರಿಗೂ ನೀವು ಹೇಳಿ ಅಂತ ಹೇಳಿದ್ರೆ ಆಗೋದಿಲ್ಲ, ಟೈಮ್ ಅಲ್ಲೇ ಆಗೋಗ್ಬಿಡುತ್ತೆ. ಓಕೆ, ಅದಕ್ಕೆ ನೀವು ನಿಮಗೆ ಸರಿಯಾಗಿ ಬರ್ತಾ ಇದೆಯಾ ಇಲ್ವಾ, ನೀವು ಸರಿಯಾಗಿ ಉಚ್ಚಾರಣೆ ಮಾಡ್ತಾ ಇದ್ದೀರಾ ಇಲ್ವಾ ಅಂತ ಹೇಳ್ಬಿಟ್ಟು ನೀವು ಆಡಿಯೋ ನಾನು ಪ್ರತಿದಿನ ಕ್ಲಾಸ್ ಆದ್ಮೇಲೆ, I mean ಒಂದಿನ ಬಿಟ್ಟು ಒಂದು ಒಂದಿನ ಕ್ಲಾಸ್ ಆದ್ಮೇಲೆ ನೀವು ಹಾಕಿದ್ರೆ ನಾನು ಒಂದೆರಡು ದಿನ ಇಲ್ಲ ಮೂರು ದಿನ ಆದ್ಮೇಲೆ ಕರೆಕ್ಟ್ ಆಗಿ ಎಲ್ರದ್ದು ನೋಡ್ಬಿಟ್ಟು ಅದಕ್ಕೆ ನಿಮಗೆ ಗೈಡೆನ್ಸ್ ಕೊಡ್ತೀನಿ ಹೆಂಗ್ ಮಾಡ್ಬೇಕು ಅಂತ. ಓಕೆ, ರೈಟ್, ಗೊತ್ತಾಯ್ತಲ್ಲ? ಇದೇ ಶಬ್ದ ಇಲ್ಲಿ ಬರೋ ಅಕ್ಷರಗಳ ಶಬ್ದಗಳನ್ನ ಗುರುತಿಸಕ್ಕೆ ನಿಮಗೆ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ನೋಡಿ, ಈಗ ಅದೇ ಉಲ್ಟಾ. ಈಗ ಇಲ್ಲಿ ಇಲ್ಲಿ ಎಬ್ ಎಕ್ ಇದ್ರದ್ದು ಇಲ್ಲಿ ಫಸ್ಟ್ ಇ ತಗೊಂಡಿದೀವಿ, ಎಲ್ಲ ಇ ಇದೆಯಲ್ವಾ? ಆಮೇಲೆ ನಾವು ಬಿ ಸಿ ಡಿ ಎಲ್ಲ ತಗೊಂಡಿದೀವಿ. ಈಗ ಇದನ್ನೇ ನಾವು ಉಲ್ಟಾ ತಗೊಂಡ ಬಿ ಈ ಕಡೆ ಹಾಕೊಳ್ಳೋಣ, ಇ ಈ ಕಡೆ ಹಾಕೊಳ್ಳೋಣ. ಇಲ್ಲಿ ನೋಡಿ, ಓಕೆ, ಇಲ್ಲಿ ಬಿ ಈ ಕಡೆ ಇದೆ, ಇ ಈ ಪಕ್ ಎಲ್ಲ ಈ ಕಡೆ ಇದೆ. ಈಗ ಇದನ್ನ ರಿವರ್ಸ್ ಮಾಡೋದಷ್ಟೇ, ಎಬ್ ಅಂತ ಹೇಳಿರೋದನ್ನ ಬೆ ಅಂತ ಹೇಳ್ಬೇಕು. ಓಕೆ, ಎಬ್ ಅಂತ ನಾವೇನ್ ಹೇಳಿರ್ತೀವಿ ಅದನ್ನ ಬೆ ಅಂತ ಹೇಳ್ಬೇಕು. ಬ ಎ, ಅವಾಗ ಏನಾಗುತ್ತೆ? ಬ ಎ ಬೆ, ರೈಟ್? ಬ ಎ ಏನಾಗುತ್ತೆ? ಬ ಎ ಬೆ, ಬ ಎ ಬೆ. ಇಲ್ಲಿ ಇದೊಂದು ಸಿ ಮತ್ತೆ ಇ ಇದೆ. ನಾನು ಫಸ್ಟಿಗೆ ಹೇಳಿದ್ದೆ ನಿಮಗೆ, ಸಿ ಅಕ್ಷರಕ್ಕೆ ಎರಡು ಶಬ್ದ ಇದೆ, ಒಂದು ಸ, ಇನ್ನೊಂದು ಕ. ಅಥವಾ ಫಸ್ಟಿಗೆ ಕ ತಗೊಳ್ಳಿ, ಆಮೇಲೆ ಸ. ಎರಡು ಶಬ್ದ ಇದೆ ಅಂತ ಹೇಳಿದ್ದೆ. ಓಕೆ, ಈಗ ಇಲ್ಲಿ ನಾವು ಇದನ್ನ ಕೆ ಅಂತ ಹೇಳಂಗಿಲ್ಲ. ಇಲ್ಲಿ ಸಿ ಇ ಸೆ, ಸಿ ಇ ಸೆ ಅಂತ ಹೇಳ್ಬೇಕು. ಯಾಕೆಂದ್ರೆ ಇಂಗ್ಲಿಷ್ ಅಲ್ಲಿ ಒಂದು ರೂಲ್ ಇದೆ. ಏನ್ ರೂಲ್ ಇದೆ? ಮ್ಯೂಟ್ ಮಾಡ್ಕೊಳ್ಳಿ ಶೈಲಾ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ಯಾರು ಮೈಕ್ ಆನ್ ಮಾಡ್ಕೊಳ್ಳಿ. ಶೈಲಾ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಸಿಇ ಇಂಗ್ಲಿಷ್ ಅಲ್ಲಿ ಒಂದು ರೂಲ್ ಇದೆ, ಸಿ ಮುಂದೆ ಇ ಐ, ಇ ಮುಂದೆ ಇ ಐ ವೈ ಬಂತು ಅಂತ ಇಟ್ಕೊಳ್ಳಿ. ಇಂಗ್ಲಿಷ್ ಇದು ಸಿ ಆದ್ಮೇಲೆ ಸಿ ಮುಂದೆ ಇ ಐ ವೈ ಬಂತು ಅಂತ ಇಟ್ಕೊಳ್ಳಿ, ಅದನ್ನ ನಾವು ಸ ಅಂತಾನೆ ಹೇಳ್ಬೇಕು. ಅಂದ್ರೆ ಸಿ ಉಚ್ಚಾರಣೆ ಸ್ ಅಂತ ಇರುತ್ತೆ. ಮಿಕ್ಕಿದ್ದು ಸಿ ಮುಂದೆ ಎ ಓ ಯು ಎಲ್ ಅಥವಾ ಆರ್, ಅದೆಲ್ಲ ಮುಂದೆ ಬರುತ್ತೆ ನಿಮಗೆ. ಓಕೆ, ಸೊ ಜಸ್ಟ್ ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇಲ್ಲಿ ನಾವು ಇದೆ ಈ ಇಷ್ಟು ಕಾಂಬಿನೇಷನ್ಗೆ ನಾವು ಕ ಅಂತ ಹೇಳ್ಬೇಕು. ಓಕೆ, ಸೊ ಇಲ್ಲಿ ಸ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಒಂದು ರೂಲ್ ಇದೆ ಇಂಗ್ಲಿಷ್ ಅಲ್ಲಿ, ಸಿ ಅಕ್ಷರ ಆದ್ಮೇಲೆ ಇ ಬಂತ, ಐ ಬಂತ, ವೈ ಬಂತ, ಅದೆಲ್ಲದಕ್ಕೂ ನಾವು ಸಿಗೆ ನಾವು ಸ ಅಂತ ಹೇಳ್ಬೇಕು. ಸಿ ಉಚ್ಚಾರಣೆ ಏನಿದೆ ಅದು ಸ ಅಂತ ಹೇಳ್ಬೇಕು. ಸಿ ಆದ ನಂತರ ಆರ್ ಬಂದ್ರೆ, ಎಲ್ ಬಂದ್ರೆ, ಎ ಬಂದ್ರೆ, ಓ ಬಂದ್ರೆ, ಯು ಬಂದ್ರೆ ಅದನ್ನ ನಾವು ಕ ಅಂತ ಹೇಳ್ಬೇಕು. ಕ. ಕ್ಯಾಟ್, ಕ್ಯಾಟ್ ಏನ್ ಬರುತ್ತೆ? ಸಿ ಎ ಟಿ ಬರುತ್ತೆ, ನಾವು ಸ್ಯಾಟ್ ಅಂತ ಹೇಳಲ್ಲ. ಓಕೆ, ಸಿಟಿ, ಸಿಟಿ ಏನ್ ಬರುತ್ತೆ? ಸಿ ಐ ಟಿ ವೈ ಅಂತ ಬರುತ್ತೆ. ಸೊ ಹಾಗಾಗಿ ಸಿ ಇ ಬಂದಿರೋದ್ರಿಂದ ನಾವಿಲ್ಲಿ ಏನ್ ಹೇಳ್ಬೇಕು? ಸೇ. ಓಕೆ, ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಈಗ ಡ ಎ ಡೇ, ಫ ಎ ಫೆ, ಗ ಎ ಗೆ, ಜ ಎ ಜೆ, ಕ ಎ ಕೆ, ಲ್ ಎ ಲೇ.
ಇಲ್ಲಿ ನೋಡಿ, ಕೆ ಇ ಬಂದಾಗ ನಾವು ಕೆ ಅಂತ ಹೇಳ್ತೀವಿ, ಸಿ ಇ ಬಂದಾಗ ಸೆ ಅಂತ ಹೇಳ್ತೀವಿ. ಓಕೆ, ಸೊ ಅದಕ್ಕೆ ಇಲ್ಲಿ ಕೆ ಇ ಬಂದಾಗ ಕೆ ಅಂತ ಹೇಳ್ಬೇಕು, ಸಿ ಇ ಬಂದಾಗ ಸೆ ಅಂತ ಹೇಳ್ಬೇಕು. ಶೈಲಾ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಶೈಲಾ, ನಿಮ್ದು ಆನ್ ಅಲ್ಲೇ ಇದೆ ಮೈಕು. ಹಾ, thank you. Okay, ಹಾಗೆ ಮ ಎ ಮೆ, ಮ ಎ ಮೆ, ನ ಎ ನೆ, ಪ ಎ ಪೆ, ಕ್ವ ಎ ಕ್ವೆ, ರ್ ಎ ರೆ, ಸ್ ಎ ಸೆ, ಟ ಎ ಟೆ, ವ ಎ ವೆ. Very simple. ಇದೇ ತರ ನೀವು ಎಲ್ಲಾ ಶಬ್ದಗಳಿಗೆ ವೊವೆಲ್ಸ್ ಹಾಕೊಂಡಾಗ, ವೊವೆಲ್ಸ್ ಈಗ ಇದು ಸ್ವರಗಳಿದ್ರೇನೆ ನಮಗೆ ಅಕ್ಷರಗಳು ಕೂಡ್ಸಕ್ಕಾಗೋದು. ಡಬ್ಲ್ಯೂ ಇದು ವ ಎ, ಇದೇನಾಗುತ್ತೆ? ವೆ. ಓಕೆ, ಬಟ್ ಇದು ಬರೀ ಒಂದು ಇದೊಂದು ಪದ ಆದಾಗ ಅದು ವಿ ಅಂತ ಆಗುತ್ತೆ, ಅದು ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಇದು ಕ್ಸ ಎ ಕ್ಸೆ, ಯ ಎ ಯೆ, ಝ ಎ ಝೆ. ಓಕೆ, ಅದರಿಂದ ರಿವರ್ಸ್ ಅಷ್ಟೇ ಇದು. ಇದಕ್ಕಿಂತ ಮುಂಚೆ ನಾವೇನ್ ನೋಡಿದ್ವಿ ಇಲ್ಲಿ? ಇದು ಎಬ್ ಎಬ್ ಎಕ್ ಎಡ್. ಈಗ ಇದರಲ್ಲಿ ಏನ್ ನೋಡಿದ್ವಿ? ಉಲ್ಟಾ. ಎಬ್ ಈ ಕಡೆ ಇದೆ, ಸೊ ಬೆ ಸೆ ಡೆ ಫೆ ಗೆ. ಆದ್ರೆ ಇದು ಎಬ್ ಎಕ್ ಎಡ್, ಇದು ಬೆ ಸೆ ಡೆ ಫೆ ಗೆ ಜ ಕೆ. ಡಿಫರೆನ್ಸ್ ಇಷ್ಟೇ. ಅವೆರಡನ್ನು ನಾವು ತಿರ್ಗಾ ಆಮೇಲೆ I mean ಈ ಕಡೆ ಉಲ್ಟಾ ಪಲ್ಟಾ ಹಾಕ್ಬೇಕಷ್ಟೇ. ಈಗ ಇದ್ರದ್ದು ಏನಂತ ನೋಡಿ, ಈಗ ನಾವು ಓಕೆ ನೆಕ್ಸ್ಟ್ ಈಗ ನೋಡಿ ಎಬ್ ಎಕ್ ಎಡ್ ಇದನ್ನೆಲ್ಲ ನಾವು ಒಂದೊಂದೇ ತೋರಿಸಿದಾಗ ನಿಮ್ಗೆ ಅದನ್ನ ಹೇಳಕ್ ಬರ್ಬೇಕು. ಓಕೆ, ಇದು ನೋಡಿ, ಇದೆಲ್ಲ ಇ ಜಿ ಎ ಎ ಎ ಬ ಕ ಡ ಈ ತರ ಹೇಳ್ಕೊಂಡ್ರೆ ಆಮೇಲೆ ಅದನ್ನು ಕೂಡ್ಸ ಎಬ್ ಎಕ್ ಎಡ್. ಹಾಗೆ ಇದ್ರದ್ದು ಉಲ್ಟಾ L M N F aqua R at F ಉ A S. Okay, so ಇದರಲ್ಲಿ ನೋಡಿ ಇದನ್ನ ಎಬ್ ಬ ಎಕ್ ಇದೇನಾಗುತ್ತೆ? ಇದೇನಾಗುತ್ತೆ ಹೇಳಿ? ಇದು ಎಕ್ ಆಗುತ್ತೆ, ಇದೇನಾಗುತ್ತೆ?
Ab. Ab sir.
ಅಲ್ಲ, ಇದು ಎಕ್, ಇದು
C sir.
ಸಿ ಇ ಏನಾಗುತ್ತೆ?
Yes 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 sir.
Say. Good. Okay, so ಅದೇ ಇದು ಎಡ್ ಡೇ ಎಫ್ ಹೇಳಿ
F.
ಫೇ ಎಗ್
J.
Egg ಗೆ ಎಜ್
J.
J ಎಕ್ ಹೇಳಿ, ಟ್ರೈ ಮಾಡು. ಕೆ ಎಲ್
L.
ಲೇ ಎಂ
M.
May N
E.
F pay ಎಕ್ವಾ
V.
ಕ್ವೆ. Good. R
V.
Good. S
C.
ಸೆ. Good, very good. ಹಾಗೆ ಎಟ್
T.
T F Way ಉ
V. V.
Way
V.
A
A.
A. Good. S
J.
J. Very simple. ಅರ್ಥ ಆಯ್ತಲ್ಲ? ಯಾರು ಹೇಳಿದೀಗ?
Suraj.
ಯಾರು?
Jnaneshwar sir.
Chalavaraja. Okay, very good Chaluvaraj. ಅಷ್ಟೇ, ನಿಮ್ಗೆ ಅಷ್ಟು ಐಡಿಯಾ ಸಿಕ್ಕಿದ್ರೆ ಸಾಕು.
ನಾನು ಜ್ಞಾನೇಶ್ವರ್.
ಓಕೆ, ಸೊ ಈ ಈ ತರ ಇರೋದನ್ನ ಅದ್ರ ಉಲ್ಟಾ ಹೇಳ್ದಂಗೆ ಇಲ್ಲಿಂದ ಈ ತರ ಹೇಳ್ಬೇಕು ಅಂದ್ರೆ ಎಸ್ ಝೆ I A ಅಷ್ಟೇ. Very simple. Okay, alright. Next E ಆಯ್ತಲ್ವಾ? ಇ ಆದ್ಮೇಲೆ ನೆಕ್ಸ್ಟ್ ನಾವೇನ್ ಮಾಡ್ಬೇಕು? ಐ ತಗೋಬೇಕು. ಓಕೆ, I ಇದನ್ನ ನಿಮ್ ಕೈಲೇ ಮಾಡಕ್ ಹೇಳಿದ್ದೆ, ತುಂಬಾ ಜನ ಮಾಡಿಲ್ಲ ನೀವು, ಹಾಗಾಗಿ ನಿಮ್ಗೂ ಪ್ರಾಕ್ಟೀಸ್ ಆಗ್ಬೇಕು. ಈಗ I I I ಹಾಕೋಬೇಕು. ಶೈಲಾ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಮೈಕ್ ಆನ್ ಮಾಡಿದ ತಕ್ಷಣ ಇದು ನಾಯ್ಸ್ ಬರ್ತಾ ಇದೆ, ಸೊ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಇ ಐಗೆ ನಾವು ಏನ್ ಶಬ್ದ ಹೇಳಿದ್ದೆ? ಅ ಎ ಇ ಅಲ್ವಾ? ಸೊ ಇದಕ್ಕೇನು ಆ, ಇದಕ್ಕೇನು ಎ ಅಲ್ವಾ? ಇದಕ್ಕೆ ನಾವು ಏನ್ ಶಬ್ದ ಹೇಳಿದ್ದು? ಇ. ಇದಕ್ಕೆ ಆ, ಇದಕ್ಕೆ ಅ. ಇದನ್ನೇ ಹಾಕ್ಬೇಕು. ಓಕೆ, ಸೊ ಇಲ್ಲಿ ನಾವು ಇದನ್ನು ತಗೊಂಡಿದೀವಿ ಅಲ್ವಾ? ಇದರ ಉಚ್ಚಾರಣೆ ಏನು? ಇ. ಸೊ ಇ ಇದೇನಿದು? ಬ, ಇ ಬ, ಇಬ್, ರೈಟ್? ಇಬ್, ಇ ಕ್, ಇಕ್.
ಇ ಡ್ ಇಡ್, ಇ ಫ if, E ಗ್ ಇಗ್, ಇ ಜ ಇಜ್, ಇ ಕ ಇಕ್, ಇ ಲ್ ಇಲ್. ಓಕೆ, ಅಂದ್ರೆ ನಾವು ಒಂದು ಸ್ವರ ತಗೋಬೇಕು, ಒಂದು ಸ್ವರ ತಗೋಬೇಕು, ಒಂದು ಸ್ವರ ತಗೊಂಡು ಅದಕ್ಕೆಲ್ಲ ವ್ಯಂಜನಗಳನ್ನ ಕೂಡಿಸ್ತಾ ಹೋಗ್ಬೇಕು. ವವೆಲ್ ಪ್ಲಸ್ ಕಾನ್ಸನೆಂಟ್ ಬ್ಲೆಂಡಿಂಗ್ ಅಂತ ನಾನು ಹೇಳಿದೆ ಲಾಸ್ಟ್ ಕ್ಲಾಸ್ ಅಲ್ಲಿ. ವವೆಲ್ ಪ್ಲಸ್ ಕಾನ್ಸನೆಂಟ್. ವವೆಲ್ ಯಾವುದು? ಇ. ಕಾನ್ಸನೆಂಟ್ ಯಾವುದು? ಮಿಕ್ಕಿದೆಲ್ಲ ಕಾನ್ಸನೆಂಟ್ ಬಿ ಸಿ ಡಿ. ಅಂದ್ರೆ ಅದನ್ನ ಹೇಗೆ ಓದ್ಬೇಕು? ಬ ಕ ಡ ಫ ಗ ಜ ಕ ಲ್ ಮ್ ನ್ ಪ ಕ್ವ ರ ಸ್ ಟ ವ. ಅದನ್ನ ನೀವು ಐಗೆ ಸೇರಿಸಿದಾಗ ಏನಾಗುತ್ತೆ? ಇಬ್, ಇಕ್, ಇಡ್, ಇಫ್, ಇಗ್, ಜ್, ಇಲ್, ಇಕ್, ಇಲ್, ಈ ತರ ಬರುತ್ತೆ. ಹಾಗೆ ಇ ಮ್ ಇಮ್, ಇ ನ್ ಇನ್, ಇ ಪ್ ಇಪ್, ಇ ಕ್ ಇಕ್ವ, ಇ ರ್ ಇರ್, ಇ ಸ್ is, it it, E ವ ಇವ್. Very simple. Okay, next ಹಾಗೆ ಇ ಡಬ್ಲ್ಯೂ ಬರುತ್ತೆ. ಇದನ್ನ ನಾವು ಇವ್ ಅಂತ ಹೇಳ್ಬೋದು. ಇವ್ ಸೇಮ್, ಇ ಕ್ಸ್ ಇಕ್ಸ್, ಇ ಇ ಇ ವೈ ಅಪರೂಪ ಬರುತ್ತೆ, ಬಟ್ ಅದನ್ನ ಇ ವೈ ಬಂದಾಗ ಅದು ಜಾಸ್ತಿ ಇಂಗ್ಲಿಷ್ ಅಲ್ಲಿ ಬೇರೆ ತರ ಬರುತ್ತೆ. ಕನ್ನಡದಲ್ಲಿ ನಮಗೆ ಉದಾಹರಣೆಗೆ ಆ, ಪ್ರಿಯಾ ಅಂತ ಹೆಸರು ಬರೀಬೇಕು ಅಂದ್ರೆ ಪ್ರಿಯಾ. ಸೊ ಇಲ್ಲಿ ಇದು ಬರುತ್ತಲ್ವಾ? ಸೊ ಇಲ್ಲಿ ಇ ಇ ಇ ಅಲ್ಲಿ ಎ ಹಾಕೊಂಡ್ರೆ ಪ್ರಿಯಾ ಅಂತ ಆಗುತ್ತೆ. ಓಕೆ, ಸೊ ಇಂಗ್ಲಿಷ್ ಅಲ್ಲಿ ಐ ಮತ್ತೆ ವೈ ಸಪರೇಟ್ ಆಗಿ ಹೇಳ್ಬೇಕಾಗುತ್ತೆ. ಹಾಗೆ ಇದು ಇ ಝ ಇಸ್. ಅರ್ಥ ಆಯ್ತಲ್ಲ ಎಲ್ರಿಗೂ? ಅದೇ ತರ ಇನ್ನು ಉಳಿದಿರೋದು ಯಾವುದು? ಓ ಮತ್ತೆ you. Okay, ಅದನ್ನು ನೋಡ್ಬಿಡೋಣ. ಅಂದ್ರೆ ಇದ್ರದ್ದು ಉಲ್ಟಾ. ಈಗ I B ಆಯ್ತಲ್ವಾ? ಇದನ್ನು ಉಲ್ಟಾ ಮಾಡಿದ್ರೆ ಏನಾಗುತ್ತೆ? ಬಿ ಐ. ಇದು I B ಇಬ್, ಬಿ ಐ ಏನಾಗುತ್ತೆ?
B.
B. Good. So B I B, C I ಏನಾಗುತ್ತೆ?
C sir.
ಏನಾಗುತ್ತೆ?
ಸಿ.
ಯಾಕೆ?
ಸಿ ಮುಂದೆ ಇ ಐ ವೈ ಬಂದ್ರೆ ಶಿ ಅಂತಾನೆ, ಸಾ ಅಂತಾನೆ ಉಚ್ಚಾರ.
ಹಾ, ವೆರಿ ಗುಡ್. ಓಕೆ, ಅಷ್ಟೇ, simple.
ಹಾಂ ಸರ್ ಸರ್ ಹಾಂ.
C I C, D I D, F I ಫಿ. So ಅದನ್ನ ನೀವು ಸಿ ಐ ಡಿ ಹಂಗೆ ಹೇಳ್ಬಾರ್ದು. ಸ ಸ ಇ ಸಿ, ಡ ಇ ಡಿ, ಫ ಇ ಫಿ, ಗ ಇ ಗಿ. ಈಗ ಇಲ್ಲಿ ಇಲ್ಲಿ ನೋಡಿ, ಇ ಗ ಇಗ್, ಇಲ್ಲಿ ಗ ಇ ಗಿ. ಓಕೆ, ಸೊ ಅದು ಚೇಂಜ್ ಆಗೋದು ನಿಮಗೆ ಗೊತ್ತಾಗಬೇಕು. ಇಲ್ಲಿ ಇಲ್ಲಿ ಜಿ ಐ ಇದೆ, ಇಲ್ಲಿ I G ಇದೆ, ಇಲ್ಲೇನಿದೆ ಜಿ ಐ ಇದೆ. ಓಕೆ, ಹಾಗೆ ಹ ಇ ಹಿ, ಕ ಇ ಕಿ, ಅಲ್ಲಿ ಕಿ ಆಗ್ಬೇಕು ಇಲ್ಲಿ. ಕ ಇ ಕಿ, ಕ ಇ ಕಿ, ಕ ಇ ಕಿ, ಲ ಇ ಲಿ. ಹಾಗೆ ಇದನ್ನ ಮತ್ತೆ ರಿವರ್ಸ್, ಬರೀ ನಾವು ಪ್ಲಸ್ ಎ ಪ್ಲಸ್ ಬಿ ಹಂಗಿಲ್ದೇನೆ ಬರೀ ಈ ತರ ಅಕ್ಷರಗಳು ಬಂದಾಗ ನಿಮ್ಗೆ ಇದನ್ನು ಓದೋದು ಇಬ್ ಬಿ, ಇಕ್ ಸಿ, ಇಡ್ ಡಿ. ಓಕೆ, ಸೊ ಈ ತರ ಓದೋದು. ಹಾ, ಈಗ ಇದು ಯಾರನ್ನ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿ ಇದು.
Sir.
ಹಾ, ಶೈಲಾ ಹೇಳ್ತಾ ಇದ್ದೀರಾ? ಶೈಲಾ ನೀವು ಮಾತಾಡ್ತಾ ಮಾತಾಡ್ತಾ ಇದ್ದೀರಾ? ಕೇಳಿಸ್ತಾ ಇಲ್ಲ ಶೈಲಾ, ನೀವು ಮಾತಾಡ್ತಿರೋದು ಕೇಳಿಸ್ತಿಲ್ಲ, ನಿಮ್ ಬರೀ ನಾಯ್ಸ್ ಮಾತ್ರ ಕೇಳಿಸ್ತಾ ಇದೆ. ಮೇ ಬಿ ನಿಮ್ ನೆಟ್ವರ್ಕ್ ಇಶ್ಯೂ ಇರ್ಬೋದು, ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ಅದು ತುಂಬಾ ನಾಯ್ಸ್ ಇದೆ. ಶೈಲಾ, ಹಾ, ಓಕೆ, ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ.
ಓಕೆ ಸರ್, ಹೇಳಿ ಸರ್.
ಹಾ, ಈಗ ಇದನ್ನ ಶೈಲಾ ದಯವಿಟ್ಟು.